ಚಾನಲ್.
ನಿಮ್ಮ ಆರತಿ ಕೆರೆಯ ನೀರನ್ನು
ದೀಪಾವಳಿ ಅಲ್ಲ ರೀ ಫ್ರೆಂಡ್ಸ್, ಸಾರಿ.
ಹಿಂದಕ್ಕೆ ಹೋಗಿ ಸ್ವಲ್ಪ ಅದಕ್ಕಂತಾರೆ ಫ್ರೆಂಡ್ಸ್. ಈ ಕಡೆ ಸೈಡ್ ಬಾ.
ಆರತಿ ಹಬ್ಬದ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ಕಾಕಿ ಲಕ್ಷನ್ ಬರ್ತಿದ್ದಾರೆ ಅವರು.
ಏನ್
ಓಕೆ ಓಕೆ ಅಂದ್ರ ಸೂಪರ್ ಅದು.
ಇದು ನೋಡ್ರಿ, ನಮ್ಮ ದೊಡ್ಡಮ್ಮ ಅವರು ಮಂಡಾಳಿಂದ ಮಾಡಿದಾರೆ ಇದು. ಲಾಸ್ಟ್ ಟೈಮ್ ಎಲ್ಲ ತಿಂದು ತಿಂದು ಈ ತರ.
ನೋಡಿ, ಇದು ಇದು ನೋಡ್ರಿ, ಇದು ನೋಡ್ರಿ.
ಆರಾಮದಿರ? ನೋಡ್ರಿ ಫ್ರೆಂಡ್ಸ್, ಆರತಿ ಬೆಳಗ್ಗೆ ಕಡೆ ಇಷ್ಟು ರಶ್ ಐತಿ. ನಮ್ಮ ಮಮ್ಮಿ ಬಂದ್ಬಿಟ್ಟೈತಿ. ಫಸ್ಟ್ ಟೈಮ್ ಆರತಿ ಹಬ್ಬ ಮಾಡಕಂತೈತಿ ಇದು.
ಓಡ್ಯಾಗ ಕಟ್ಟೋಡ್ಯಾಗ ಹನ್ನೆರಡು ಬಾಗ್ಲಿ.
ಜೋರ್ ಆಡ್ ಸ್ವಲ್ಪ. ಸಾಯಿಬಾಬಾ ಮಕ್ಕಳ.
ಈಗೊಂದು ಆಡಿಸ್ರಿ.
ಹಾ, ಬರ್ರಿ.
ನೋಡ್ರಿ, ಐ ಹೆಂಗೈತಿ ಹೇಳ್ದಿಲ್ಲ ಇದು ಹಸಿ ಹಿಟ್ಟು.
ತಿನ್ನುವುದು ಬಿಡುವುದು.
ಹೌದಾ?
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ ಕಂಡೆ.
ಹಾಯ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ಆ್ಯಕ್ಚುಲಿ ಇದು ಒಂದೊಂದು ಸೈಡ್ ಮಾಡ್ತಾರೆ, ಒಂದೊಂದು ಸೈಡ್ ಮಾಡೋಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕದೊಳಗೆ ಮಾಡ್ತಾರೆ ಇದನ್ನು. ಒಂದೊಂದು ಕಡೆ ಮಾಡಲ್ಲ ಅನ್ಸುತ್ತೆ, ನಮಗೂ ಗೊತ್ತಿಲ್ಲ ಅಷ್ಟು. ಏನಪ್ಪ ಅಂತಂದರೆ ಆರತಿ ಹಬ್ಬ ಅಂತ, ಗೌರಿ ಹಬ್ಬ ಅಂತ ಇ ಅಂತ ಮಾಡ್ತೀವಿ. ಅದನ್ನು ಹೆಂಗೆ ಮಾಡ್ತೀವಿ ಆರತಿ ಹಬ್ಬ ಅಂತಂದ್ರೆ, ಸಕ್ಕರೆಯಿಂದ ಅಚ್ಚನ್ನು ರೆಡಿ ಮಾಡಿ ಅದನ್ನು ದೇವ್ರಿಗೆ ಹೋಗಿ ಬೆಳಗಿಕೊಂಡು ಬರೋದೇ ಒಂದು ಹಬ್ಬ. ಅದನ್ನು ಹೆಂಗೆ ಮಾಡ್ತೀವಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ವ್ಲಾಗ್ನ ನೋಡ್ತಾ ಇರ್ರಿ. ಸ್ಪೆಷಲ್ ಏನಂತಂದ್ರೆ, ಒಬ್ರು ಗೆಸ್ಟ್ ಬರಕಂತಾರ. ಅವರು ಡೌಟ್ ಮೇಲೆ ಅದಾರ, ಇನ್ನೂ ಬರ್ತಾರಾ ಇಲ್ಲ ಅನ್ನೋದು ನನಗೂ ಇನ್ನೂ ಡೌಟಲ್ಲೇ ಐತಿ. ಬಂದರೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸ್ಪೆಷಲ್ ಅವರು ಸೆಕೆಂಡ್ ಟೈಮ್ ಬರಕಂತಾರ. ಸ್ಪೆಷಲ್ ಪುಟ್ಟ ಗೆಸ್ಟ್ ಬರಕಂತಾರ, ತೋರಿಸ್ತೀನಿ. ವ್ಲಾಗ್ನ ನೋಡ್ತಾ ಇರ್ರಿ. ಫ್ರೆಂಡ್ಸ್ ನೋಡ್ರಿ, ಇದು ಆರತಿ ಮಾಡಕಂತಾರ ನಮ್ಮ ಮನೆ ಹತ್ರನೇ. ನೋಡ್ರಿ, ಇದು ಆರತಿ ಮಾಡೋದು ಅವಾಗಿನ ಕಾಲದ್ದು ಇವೆಲ್ಲ ಅವ್ರ ಕಡೆ ಅದಾವು. ತುಂಬಾ ವರ್ಷದಿಂದ ಮಾಡ್ತಿದಾರ ಅಂತ ಅವ್ರು. ನೋಡ್ರಿ ಫ್ರೆಂಡ್ಸ್, ಅದ್ರೊಳಗೆಲ್ಲ ತುಂಬಿಸ್ತಾರ. ನೋಡ್ರಿ, ಆರತಿ ಹಬ್ಬ ಬಂತಂದ್ರೆ ಮುಗೀತು. ನಾವು ಅವ್ರಿಗೆ ಕೊಡೋದು, ಇವರು ನಮಗೆ ಕೊಡೋದು, ಬರೀ ಇದೇ ನಡೀತದ. ನೋಡ್ರಿ, ಇವಾಗ ನಮ್ಮ ಅಕ್ಕ ಅವ್ರಿಗೆ ಕೊಡಕ್ ಹೊಂಟೀನಿ. ಏನ್ ತಂದೆ ಅಂತ ಭಾಳ ಎಕ್ಸ್ಪೆಕ್ಟೇಷನ್ ಇಲ್ಲ. ಆರತಿ ತಂದೆ. ನಿಮ್ಮ ಆರತಿ ಕೆರೆಯ ನೀರನ್ನು ಕೆ ಆ ಪ್ರೊಸೆಸ್ ನಡೆಗಂತೈತಿ ಫ್ರೆಂಡ್ಸ್ ಇವಾಗ. ಆದ್ರೆ ನಾವು ಹೂವು ತಂದೀವಿ ಅದ್ರಾಗ ಎಕ್ಸ್ಟ್ರಾ ಸೇವಂತಿ.
ನೋಡ್ರಿ, ಇದು ಏನಂಟಿ ಇದು? ಹಸಿ ಹಿಟ್ಟಂತ್ರಿ. ಇದನ್ನ ಗೌರಿ ಹುಣ್ ಗೌರಿ ಗೌರಿ ಹುಣ್ಣಿಮೆ ಒಳಗೆ ಅದನ್ನ ಮಾಡ್ತಾರ್ರಿ. ಇಲ್ಲಿ ಸ್ಪೆಷಲ್ ಇದು. ಇದನ್ನ ಮಾಡಲಿಲ್ಲ ಅಂದ್ರೆ ಈ ಹಬ್ಬನೇ ಮಾಡಂಗಿಲ್ಲ. ಇದು ಒಂದು ಸ್ವೀಟ್ ಒಳಗೆ ಇದು ಒಂದು ಎದರಿಂದ ಮಾಡಿರ್ತಾರಲ್ಲ ಆಂಟಿ? ರ ಇದು ಸಜ್ಜಿ ಹಿಟ್ಟು, ಸಜ್ಜಿ ಹಿಟ್ಟಿಂದ ಮಾಡಿರ್ತಾರ. ಇದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡ್ಯಾರ್ರಿ ಈ ಥರ. ಟೇಸ್ಟ್ ಮಸ್ತ್ ಇರುತ್ತೆ. ತುಪ್ಪ ಹಾಕೊಂಡು ತಿಂತಾರಲ್ಲ ಆಂಟಿ?
ಚಾನಲ್
ಕೋತಿ ಅಂದ್ರೆ ನಮ್ಮ ಮನೆ ಈಕೆ ಈಕೆ ನೋಡ್ರಿ ಫ್ರೆಂಡ್ಸ್. Welcome back to.
ನೋಡ್ರಿ ಫ್ರೆಂಡ್ಸ್, ಮೈ
ನಾನು ಆವಾಗಲೇ welcome ಮಾಡಿನವ ಅಮೂಲ್ಯ.
ನೋಡ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಏನಂತಂದ್ರೆ ಆರತಿ ಹಬ್ಬ. ಇವತ್ತು ಆರತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you. ಅವ್ರ ಕಡೆಯಿಂದ ನಾನು thank you ಹೇಳ್ಬಿಟ್ಟಿನಿ
Thank you to all. Thank you, thank you, thank you.
friends. ಇವಾಗ ಅಮೂಲ್ಯ ನಾನು ರೆಡಿ ಆಗ್ತೀವಿ. ರೆಡಿ ಆದ್ಮೇಲೆ ವಿಡಿಯೋ ಮಾಡ್ತಾಳ್ರಿ, ಹೆಂಗೆ ಕಾಣಿಸ್ತೀವಿ ಅಂತ ಹೇಳ್ರಿ. ಇವತ್ತಿನ ಬ್ಲಾಗ್ ಏನಂತಂದರೆ,
ರೇ ದೀಪಾವಳಿ, ದೀಪಾವಳಿ ಅಲ್ಲ ರೀ ಫ್ರೆಂಡ್ಸ್, ಸಾರಿ.
ಹಿಂದಕ್ಕೆ ಹೋಗಿ ಸ್ವಲ್ಪ ಅದಕ್ಕೆಂತಾರೆ ಫ್ರೆಂಡ್ಸ್. ಈ ಕಡೆ ಸೈಡ್ ಬಾ.
ಆರತಿ ಹಬ್ಬದ ಶುಭಾಶಯಗಳು,
ಎಲ್ಲರಿಗೂ ಆರತಿ ಹಬ್ಬದ
ಆರ್ಥಿಕ ಶುಭಾಶಯಗಳು.
ಆರ್ಥಿಕ ಅಮ್ಮ ಇಷ್ಟು ಇದು ಎಲ್ಲಿ ಕಲ್ಕಂಡು ಹಾರ್ದಿಕ. ಹ್ಮ್ ಅಮ್ಮು ನೋಡ್ರಿ ಎಷ್ಟು ಇಂಪ್ರೂವ್ ಆಗ್ಯಾಳಲ್ಲ ಯೂಟ್ಯೂಬ್ನಾಗ, ಭಾಳ ಇಂಪ್ರೂವ್ ಕಾಣಕಂತ ಅಮ್ಮು. ಬರೇ ಇಂಥ ಕಿಚಿಡಿ ಕೆಲಸ ಮಾಡ್ತಾಳೆ ನೋಡ್ರಿ. ಇಲ್ಲಿ ಐರನ್ ಮಾಡತ್ತಾಳೆ ಇಲ್ಲದ್ದು ಇಲ್ಲದ್ದು. ಫ್ರೆಂಡ್ಸ್, ಇಷ್ಟರಲ್ಲೇ ಹೋಮ್ ಟೂರ್ ವ್ಲಾಗ್ ಮಾಡ್ಬೇಕು ಅನ್ಕೊಂಡಿನಿ. ಎಲ್ಲರೂ ಆ ವಿಡಿಯೋನ ಸ್ವಲ್ಪ ಜಾಸ್ತಿ ಜನ ನೋಡಿ ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಮೂಲ್ಯ ಬಾ. ನೋಡ್ರಿ ಅಮೂಲ್ಯ ಇಷ್ಟು ಕೆಟ್ಟದಾಗಿ ರೆಡಿ ಆಗಿದ್ದಾಳೆ.
It is a bad
She is a bad too bad.
it
Friends, ನಂದು ಬಟ್ಲರ್ ಇಂಗ್ಲೀಷ್ ಫುಲ್.
butter.
ನಿಂದು ಇನ್ನು ಅನು ಇನ್ನೂ ರೆಡಿ ಆಗಿಲ್ಲ, ಕಾಣವಲ್ಲು.
ನಂದು ನಾರ್ಮಲ್ ಇಂಗ್ಲಿಷ್, ನಾರ್ಮಲ್ ಇಂಗ್ಲಿಷ್ ನಂದು.
ನಂದು
ಬಟರ್
ಬಟರ್ ಅಲ್ಲ, ಬಟ್ಲರ್.
ಬಟ್ಲರ್.
ಫ್ರೆಂಡ್ಸ್, ಇವ್ರು ರೆಡಿ ಮಾಡೋಷ್ಟಿಗೆ ಸಾಕಾಗುತ್ತಾ? ನಾನು ರೆಡಿ ಆಗೋಷ್ಟಿಗೆ ಟೈಮ್ ಆಗ್ಬಿಟ್ಟಿರುತ್ತೆ. ಹೆಂಗೋ ಒಂದು ರೆಡಿ ಆಗ್ಬಿಡ್ತೀನಿ.
ಒಂದ್ ಸರ್ಪ್ರೈಸ್ ತರಬೇಕು ನಿಮಗೆ, ತರೋದೆಲ್ಲ ಬರ್ತೀರಿ
ಹೌದಾ? ಆಲ್ರೆಡಿ ಒಂದು ಸರ್ಪ್ರೈಸ್ ಅಂತ ಹೇಳಿನಿ, ವೇಟ್ ಮಾಡ್ರಿ, ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಕಾಕಿ ಬರ್ತಿದ್ದಾರೆ ಅವರು. ನೋಡ ಅಮೂಲ್ಯ,
ಅಮೂಲ್ಯ, ನೀನು ಭಾಳ ಸ್ಟೈಲ್ ಮಾಡೋಕೆ ಕಲ್ತಿ ಈ ವಯಸ್ಸಿಗೆ, ಸರಿಯಲ್ಲ ಅದು. ನಿನ್ನ ಈ ವಯಸ್ಸಿಗೆ ಶೋಭೆ ಅಲ್ಲ. ನೀನು ಮಾಡಲ್ಲ ನವ ನನ್ನೆ? ಹ್ಞೂ.
I don't like soap. ನೋಡಿ ಫ್ರೆಂಡ್ಸ್, ನಿನ್ನೆ ತುಳಸಿ ಪೂಜೆ, ತುಳಸಿ ಮದುವೆ ಇತ್ತಲ್ಲ ಫ್ರೆಂಡ್ಸ್, ರೆಡಿಯಾಗಿ ವಾಪಸ್ಸು ಬಿಚ್ಚಿದ್ಲು ಫ್ರೆಂಡ್ಸ್ ಡ್ರೆಸ್.
ಎಷ್ಟೊತ್ತಾಗ್ತಾವ ಅಮೂಲ್ಯ ರೆಡಿ ಆಗಕ್ಕ?
ನೋಡ್ರಿ ಫ್ರೆಂಡ್ಸ್, ನಾವು ಇವಾಗ ಸರ್ಪ್ರೈಸ್ ತೋರಿಸ್ತೀವಿ.
ಹೌದಾ, ನಾನು ಹೆಂಗ್ ready? ಹಾಂ,
Okay it is
okay okay. ನೋಡ್ರಿ ಫ್ರೆಂಡ್ಸ್, ನಾನು ರೆಡಿ ಆಗಿದ್ದಕ್ಕೆ ಓಕೆ ಓಕೆ ಸೂಪರ ಓಕೆ ಓಕೆನಾ?
hmm okay okay
ಅಮ್ಮು ನೋಡ್ರಿ, ಅಮ್ಮು ಎಷ್ಟು ಬರಿಕದಾಳ. ನಾನು ನೋಡಿದ್ರೆ ಆಕೆ ಎಷ್ಟು ಚಂದ ರೆಡಿ ಮಾಡಿ ನನಗೆ ಓಕೆ ಓಕೆ ಅನ್ನಕತ್ತಾಳ.
okay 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 ಅಂದ್ರ ಸೂಪರ್ ಅದು.
ಫ್ರೆಂಡ್ಸ್, ಓಕೆ ಓಕೆ ಅಂತಂದ್ರೆ ಸೂಪರ್ ಅಂತ ನನಗೂ ಗೊತ್ತಿದ್ದಿಲ್ಲ. ಓಕೆ ಓಕೆ ಅಂದ್ರೆ ಸೂಪರ್ ಅಂತ ನನಗೆ ಇವಾಗಲೇ ಇವಾಗ ಗೊತ್ತಾಗೈತೆ ಓಕೆ ಓಕೆ ಅಂದ್ರೆ ಸೂಪರ್ ಅಂತ.
ಗೊತ್ತಿದ್ದವ್ರು ಕೇಳ್ತಾಳೆ ನೋಡ್ರಿ ಫ್ರೆಂಡ್ಸ್ ನಮ್ಮ ಮಮ್ಮಿ.
ನೋಡ್ರಿ, ಫೈನಲಿ ರೆಡಿ ಆದೆ. ಇವಾಗ ಟೈಮ್ ಆರೂವರೆ ಆಗಕ್ ಬಂದೈತಿ. ಕೆಳಗ ಹೋಗ್ಬೇಕು, ನಮ್ಮಮ್ಮ ಅತ್ತೆ ಕಾಯ್ತಿದಾರ, ಜಲ್ದಿ ಬರವಲ್ರು ಮ್ಯಾಲ ಹೋಗ್ಯಾರ ಅಂತ ಹೇಳಿ. ಇವಾಗ ಕೆಳಗೆ ಹೋಗ್ತೀವಿ, ಒಂದ್ ಸರ್ಪ್ರೈಸ್ ಬರುತ್ತೆ, ಹಂಗೆ ನೋಡ್ತಾ ಇರ್ರಿ.
ಸರ್ಪ್ರೈಸ್ ತಂದಿರ್ತೀವಿ ನಾವು. ಪ್ಲೀಸ್ ಪ್ಲೀಸ್ ಸರ್ಪ್ರೈಸ್ ಮಾಡಿ, ಸರ್ಪ್ರೈಸ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸರ್ಪ್ರೈಸ್ ಮಾಡಿ.
ನೋಡ್ರಿ ಫ್ರೆಂಡ್ಸ್, ಇವಾಗ ಅಮೂಲ್ಯ ಒಂದು ಸರ್ಪ್ರೈಸ್ ತೋರಿಸ್ತೀವಿ. ಟನ್ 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 ಟನ್. ಇದು ನೋಡ್ರಿ, ನಮ್ಮ ದೊಡ್ಡಮ್ಮ ಅವರು ಮಂಡಾಳಿಂದ ಮಾಡಿದ್ದಾರೆ ಇದು ಮಂಡಕ್ಕಿ ಹಾರ. ಈ ಕಡೆಗಳ
ಈಕೆ ಎಂತ ಪ್ಲಾನ್ ಕೇಳೋಣ ಫ್ರೆಂಡ್, ಎದಕ್ಕೆ ಕೇಳಕತ್ತಾಳ? ಇವ್ ಮನೆ ತಗೊಂಡ ಹಿಂಗೆ ತಿನ್ಬಿಡ್ತಾರೆ ಫ್ರೆಂಡ್ ಹೊಟ್ಟೆ ಸದಾಗೆಲ್ಲ ಹಿಂಗೆ ಹಿಂಗ
ಹೌದಾ ಅಮ್ಮ? ಅವಾಗೆಲ್ಲ ಇಷ್ಟು ಉದ್ದ ಇತ್ತು ಫ್ರೆಂಡ್ಸ್ ಈಕಿ. ಲಾಸ್ಟ್ ಟೈಮ್ ಎಲ್ಲ ತಿಂದು ತಿಂದು ಈ ಥರ.
ತಿಂದು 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 ನೋಡಿ, ಇದು ಇದು ನೋಡ್ರಿ, ಇದು ನೋಡ್ರಿ, ಈ ಡಿಫ್ರೆನ್ಸ್ ನೋಡಿ.
ನೀನಮ್ಮ ಈಕಿ ನೋಡ್ರಿ ಬ ಹ್ಞೂ ನೋಡ್ರಿ, ಇವೇನು ಬೆಲ್ಲ ಇದು ಸಕ್ಕರೆ ಆರತಿ, ಇದನ್ನೇ ತಗೊಂಡು ಹೋಗ್ಬೇಕು ಇವಾಗ. ಇದು ಅನನ್ಯಾಗ, ಇದು ಅಮೂಲ್ಯಾಗ ಅಂತ ರೆಡಿ ಮಾಡಿದ್ದೀವಿ. ಊಟಕ್ಕೆ ರೈಸ್ ಮಾಡ್ತಾಯಿದ್ದೀನಿ, ಇದು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಸ್ವೀಟ್ ಹೇಳಿದ್ನಲ್ಲ, ಹಸಿಟ್ಟು, ಅದು ಮಾಡಿದ್ದೀನಿ ಅಷ್ಟೇ. ಇವಾಗ ನೋಡ್ರಿ, ಅವ್ರ ಅಪ್ಪಾಜಿ ಏನೇನೋ ಪಟಾಕಿ ತಂದಿದ್ದಾರ. ಎಷ್ಟು ಪಟಾಕಿ ಹೊಡಿಯೋ ಹುಚ್ಚೈತಂದ್ರೆ ಅಷ್ಟಿಷ್ಟಿಲ್ಲ ನೋಡ್ರಿ ಇವ್ರಿಗೆ. ಎಕ್ಸ್ಪೆಷಲಿ she ಅಲ್ಲ, ಈಕಿ ಈಕಿಗೆ ಎಕ್ಸ್ಪೆಷಲಿ.
ಎಸ್ಪೆಷಲಿ ಇದು
ನೋಡ್ರಿ, ಅವ್ರ ಅಜ್ಜಿದು ಗೋಲ್ಡ್ ಚೈನ್ ಹಾಕೊಂಡಿದ್ದಾಳೆ,
ಫ್ರೆಂಡ್ಸ್, ಫಸ್ಟ್ ಟೈಮ್ ಫ್ಲವರ್ ಬಾಣ,
ಫ್ಲವರ್ ಬಾಣ.
ಇದು ಚುಚ್ಚು ಕಡ್ಡಿ, ಇದು ಇದಕ್ಕೆ ಚುಚ್ಚು ಕಡ್ಡಿ. ಇದಕ್ಕೆ ಏನ ಅಂತ ನೋಡು ಮಮ್ಮಿ ಕನ್ನಡದಾಗ?
ಈ ಕಡೆ ಬಂದ್ರೆ ಕಾಣಿಸ್ತೀರಿ.
ಏನಪ್ಪ, ತಿರ್ಗಬಾಣ. ತಿರ್ಗಬಾಣ ಅಲ್ಲ, ಇನ್ನೊಂದೇನ? ತಿರ್ಗಬಾಣ ತಿರ್ಗಬಾಣ ಇನ್ನೊಂದೇನ ಅಂತಾರಲ್ಲ ಮಮ್ಮಿ. ಇದು ನೋಡಿ ಫ್ರೆಂಡ್ಸ್, ಮಂಡಳ ಬಾಣ. ಅವರು ಬೇಸಿಟ್ಟಿಲ್ಲ ಅಂತ ಹೇಳಿ ತಾನು ಒಳ್ಳೆ ತೆಗೆದಿಟ್ಟು ನೋಡ್ರಿ ಫ್ರೆಂಡ್ಸ್.
ಹ್ಮ್
ನೋಡಿ
ಇವು ಏನ ಚಟ್ಪಟ್ ಸಣ್ಣ.
ಫ್ರೆಂಡ್ಸ್, ಚೋಟಿ ಮಿಟಿ ಯಾಕೆ ರಾಯ.
ಫ್ರೆಂಡ್ಸ್, ಎಷ್ಟು ಬಾಯ್ಸ್ ಕೂಡ ಇಷ್ಟು ಪಟಾಕಿ ಹೊಡೆಯೋದಿಲ್ಲ.
ನಾನ್ ತೋರ್ಸ್ ಏ ತೋರ್ಸ.
ಮೊನ್ನೆ ದೀಪಾವಳಿಗೂ ಕೂಡ ಅಷ್ಟೇ ತಗೊಂಬಂದೈತಿ. ಮತ್ತೆ ಇವಾಗ
ಇದಕ್ಕಿಂತ ಸ್ವಲ್ಪ ಸ್ವಲ್ಪ ತಂದಿದ್ದೆ ಫ್ರೆಂಡ್ಸ್.
ಹಾ ಸ್ವಲ್ಪ ಅದನ್ನ ಇಷ್ಟು ಇದು ಯಾವ್ದೋ ಫುಲ್ ಡಿಫ್ರೆಂಟ್ ಐತ್ರಿ, ತೋರಿಸ್ತೀನಿ ತಡ್ರಿ ಆಮೇಲೆ ಹಚ್ಚಿ. ನಾನು ಫಸ್ಟ್ ಟೈಮ್ ಇದ್ದು.
ಫ್ರೆಂಡ್ಸ್ ಮಮ್ಮಿ ನಾನು
ಹ್ಞೂ
ನೋಡ್ರಿ ಫ್ರೆಂಡ್ಸ್, ಇವು ಚಟ್ಪಟ್ ಅಲ್ಲ, ಚಟ್ಪಟ್ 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 ಚಟ್ಪಟ್. ಕ್ಯಾಚ್ ಕ್ಯಾಚ್ ನೋಡ್ರಿ ಫ್ರೆಂಡ್ಸ್, ಹಗ್ಗದ ಬಾಣ ಇದೆ ಡಿಫ್ರೆಂಟ್.
ಯವ್ವ, ನಾ ರೈಸ್ ಮಾಡ್ಕಿಟ್ಟೆ ನಾವು ಹಗ್ಗದ ಬಾಣ.
ನೋಡಿ ತರಕಾರಿ ಫ್ರೆಂಡ್ಸ್ ಅಂತ ನೋಡ್ತಾ ನೋಡಿರ್ಲಿಲ್ಲ ಅವರು. ನೋಡ್ರಿ ಫ್ರೆಂಡ್ಸ್, ಗೋರ್ ಗೋರಂತೆ ಗಣಪೋದಂತೆ ಕಾಡುಡ್ಯಾಗ ಕಟ್ಟುಡ್ಯಾಗ ಹನ್ನೆರಡು ಬಾಕ್ಲಿ ಓದ್ಬಾ ಗೌರಿ ಸಾಯ್ಬಾ ಗೌರಿ ಡುಮಕ್ಕ ರಾಜ.
ಕಟ್ಟುಡ್ಯಾಗ ಹನ್ನೆರಡು ಬಾಕ್ಲಿ ಓದ್ಬಾ ಗೌರಿ ಸಾಯ್ಬಾ ಗೌರಿ
ಬಿಸಿಗೆಳ್ಳೆನ
ಎಲ್ಲ ನನ್ನ
ಶಟ್ಗಣ ಒಂದ ಗೊತ್ತೈತೆ ನೋಡಿ ನಿಂದು ಮಂಡು ಮೂಗು.
ಯಾ ಬರಲ್ಲ.
ನೋಡ್ರಿ ಇವ್ರ ನೋಡ್ರಿ ಸ್ಪೆಷಲ್. ಅಲ್ಲೊಬ್ರು ಬಂದ್ರು. ಇದ್ದ ನೋಡ್ರಿ ಕೆಲಸ ನಂದು. ಇವ್ರು ನೋಡ್ರಿ ಜಾನು, ಹೋದ್ ವರ್ಷನೂ ಬಂದಿದ್ಲು, ಈ ವರ್ಷನೂ ಬಂದಳ. ಇವ್ರನ್ನೇನ್ ಮಾತಾಡ್ಸವಲ್ಲ ನಾನು. ಆರಾಮದಿರ? ನೋಡ್ರಿ ಸ್ಪೆಷಲ್ ಗೆಸ್ಟ್ ಇವ್ರೇ. ಇಲ್ಲೊಬ್ರು ಇವ್ರನ್ನೇ ಅವಾಗ ಸ್ಪೆಷಲ್ ಗೆಸ್ಟ್ ಅಂತ ಹೇಳಿದ್ನಲ್ಲ ಇವರೇ ರೀ. ಇವಾಗ ಏನಿಲ್ಲ, ಮತ್ತೆ ಅಲ್ಲಿ ಹೋಗ್ತೀವಿ ತಡ್ರಿ, ತೋರಿಸ್ತೀನಿ. ಮಮ್ಮಿ
ಸಾವಿತ್ರಿ ಬರೇ
ಹ್ಞೂ ನೋಡ್ರಿ ಬೆಳಗ ಕಡೆ ಹೊಂಟಿವಿ ಇವಾಗ. ನೋಡ್ರಿ ಫ್ರೆಂಡ್ಸ್, ಆರತಿ ಬೆಳಗ ಕಡೆ ಇಷ್ಟು ರಶ್ ಐತಿ. ನಮ್ಮ ಮಮ್ಮಿ ಬಂದ್ಬಿಟ್ಟೈತಿ. ಫಸ್ಟ್ ಟೈಮ್ ಆರತಿ ಹಬ್ಬ ಮಾಡಕಂತೈತಿ ಇದು.
ಕೈ ಬಡಿಸಿ ಹಿಡಿಸ್ಯಾಳ.
ಗುಮ್ಮ ಇಲ್ಲ ಇಲ್ಲ ಗುಮ್ಮ ಪಾಪ ಫಸ್ಟ್ ಟೈಮ್ ಬಂದಾಳ, ಲೇಟಾಗಿ ಬಂದ್ಬಿಟ್ಟಾಳ, ಟೈಮ್ ಆಗ್ಬಿಟ್ಟೈತಲ್ಲ, ಅದಕ್ಕೋಸ್ಕರ ರಶ್ ಐತಿ ಇಲ್ಲಿ.
ಮಕ ನೋಡಿ ಹೇಳ್ತಾಳ. ತೆಳಗ್ ನಿಂತ್ಕೊಂಡ್ರ ಒಂದ್ ಸ್ಟೆಪ್ ಅವ್ರನ್ನೇ ತೆಳಗ್ ನಿಂತ್ಕೊಂಡ್ರ.
ಹೌದು,
ಈ ಕಡೆ ನೋಡ್ರಲ್ಲೇ. ಇಲ್ಲ, ಅನಿತನ್ ಜಾಕ್ ಬನ್ನಿ, ಅನಿತನ್ ಜಾಕ್.
ಕ್ರಿಶು ಡುಬಕ್ರಾಣಿ.
ಇಲ್ಲಿ ನೋಡ್ರಿ.
ಹ್ಮ್ ತಡಿ, ಇಲ್ಲ ಆರ್ ಆರ್ತಿ
ನೀ ಮಾಡಮ್ಮ.
ಹಿಡ್ಕ ಹಿಡ್ಕ ರೇಷ್ಯಾ.
ಹಿಡ್ಕಜ
ಆಡ್ರಿ.
ಕಾವುಡ್ಯಾಗ ಕಟ್ಟುಡ್ಯಾಗ ಹೋಯ್ ಬಾ ಗೌರಿ
ಇನ್
ಓಡ್ಯಾಗ ಕಟ್ಟೋಡ್ಯಾಗ ಹನ್ನೆರಡು ಬಾಕ್ಲಿ ಹೋಗ್ಬ್ಯಾಗ ಗೌರಿ ಸಾಯ್ಬ್ಯಾಗ.
ನೋಡ್ರಿ, ಫೈನಲಿ ಆ ಜಂಜಾಟದಿಂದ ಹೊರಗೆ ಬಂದ್ವಿ.
ಈಕಿ ಬರೀ ಒಂಚೂರ್ ಎಕ್ಕಡೆ ಏನಾದ್ರನ ನೋಡೋದ ನೋಡ್, ಕಚಕ್ ಅಂತ ನೋಡ್ತಾಳ.
ಯೋ.
ಏ ಅದು ವರ್ಷದಿಂದ ಹಾಕ್ಯಾರದು.
ನೋಡ್ರಿ, ನೆಕ್ಸ್ಟ್ ಇಲ್ಲಿ ಬೆಳಗ್ಬೇಕು ಇವಾಗ.
ಏ ಇಲ್ಲ, ಅದೇ ಬಿಲ್ಲ. ಡುಬುಕ್ ರಾಜ, ಏ ಡುಬುಕ್ ರಾಣಿ ಇಲ್ಲದ ನೋಡ್ರಿ.
ತಾಯಿ ಶಿಲ್ಪಕ್ಕ ಅದು ಹಿಡ್ಕೊಂಡ್ ಕೊಡಿ ಕಳಕತ್ತ.
ಇದು ಬನ್ನಿ ಗಿಡ ರೀ. ಆಡಮ್ಮು ನನಗೊಂದಿಷ್ಟ.
ಮಾಡ್ಯಾಳ ಅಮ್ಮಲ್ಲೆ ಅಲ್ಲಿಂದ.
ಅಲ್ಲ, ಹಿಂಗಿಡಿ, ಇದನ್ನ ಇಡಿ. ಮೆಲ್ಲ.
ಜೋರ್ ಆಡ್ ಸ್ವಲ್ಪ. ಸಾಯಿಬಾಬಾ ಮಕ್ಕಳ.
ಈಕಿಗೊಂದು ಆಡಿಸ್ರಿ,
ಹಾ, ಬರ್ರಿ ಈಕಿಗೊಂದ.
ಹಿಂದಿರ್ಸ್ರಿ ತಡಿಕನ. ಹಾ ಹಾ, ಆಡ.
ಗೋರಂತೆ ಗಣಪೋತಂತೆ ಕಾವುಡಾಗ ಕಟ್ಟುಡ ಹನ್ನೆರಡು ಬಾಕ್ಲಿ ಓಬಾ ಗೌರಿ ಸಾಯ್ಬಾ ಗೌರಿ ಡುಮುಕ್ಕ ರಾಜ.
ಹಾ, ಡುಮುಕ್ಕ ರಾಣಿ. ಅಡ್ಡಾಡ್ರಿ.
ಹಾ, ಎದಕ್ಕ ಜನ್?
ಬರ್ರಿ. ಹಾ, ಆಕಿಗೊಂದ್ ಮಾಡಿಸ್ಬೇಕಂತ.
ಕಟ್ಟುಡಾಗ ಹನ್ನೆರಡು ಬಾಕ್ಲಿ ಓಬಾ ಗೌರಿ ಸಾಯ್ಬಾ ಗೌರಿ ಡುಮುಕ್ಕ.
ಡುಮುಕ್ಕ ರಾಣಿ.
ಇದು ಒಂದು ಹ್ಮ್ ತೆಗಡಕ್ಕ ಕೃಷ್ಣ ಇಲ್ಲಗ. ಹಾ, ನೀ ಬೆಳಗಂತ.
ಇಲ್ಲಗ. ಗೌರ್ ಗೌರಂತೆ ಗಣಪತಿ ಕಾವುಡ್ಯಾಗ
ಎರಡು ಬಾಕ್ಲಿ ಸಾಯಿಬಾಗ ಅವ್ರಿ ಡುಬಕ್ಕ ರಾಜ.
ಹೋಗ್ ಬಾ ಗೌರಿ ಸಾಯಿ ಸಾಯಿ ಬಾ
ಮತ್ ಹೌದನು, ಸಾಯಿಬಾ ಮಾಡ್ಬಿಟ್ಟಿನಿ.
ಸಾಗಿ. ಸಾಯಿ ಬಾ ಅಲ್ಲ, ಸಾಗಿ ಬಾ. ನಾನು
ಇದು ಒಳ್ಳಲ್ಲ ತಗೋ, ಇದು ಒಳ್ಳೆ ಇದ್ದಂಗ ಮತ್ತೆ. ಫ್ರೆಂಡ್ಸ್, ಒಂದ್ಸಲ ಇಂಟ್ರೊಡ್ಯೂಸ್ ಮಾಡಿದ್ನಲ್ಲ ಡುಮ್ಸ್ ಫ್ಯಾಮಿಲಿ, ಇವರೇ ನೋಡ್ರಿ. ಇವರು ಬಂದಾರ್ರಿ ಬಂದಾರ್ರಿ ನಮ್ಮ ಅಣ್ಣ ಅವರು.
ಫೋಟೋ ತೆಗಿಲ.
ಊಟ ಮಾಡ್ತಿದ್ದಾರೆ. ಈರಾ ಹಸಿಟ್ಟು ಹೆಂಗಿದೆ? ಚಲೋ ಐತಾ? ಸ್ಟೈಲ್ ಮಾಡ್ತಿದ್ದಾರೆ ಫ್ರೆಂಡ್ಸ್, ಬ್ಲಾಗ್ ಮಾಡ್ತಿದ್ದಾರೆ ನೋಡ್ರಿ. ಐ ಹೆಂಗೈತೆ ಹೇಳ್ತಿ ಇಲ್ಲ ಇದು ಹಸಿಟ್ಟು?
ತಿನ್ನುವುದು ಬಿಡುವುದು.
ಹೌದಾ? ಇವ್ ನೋಡಿ, ಇವನು ಇವರಿಬ್ರು ಫುಲ್ ಬ್ಯಾಡ್ ಕಮೆಂಟ್ಸ್ ಕೊಡ್ತಾರ್ರಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much all.